ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಕೃಷ್ಣ ಜನ್ಮಾಷ್ಟಮಿಯ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ಕೃಷ್ಣ ಜನ್ಮಾಷ್ಟಮಿಯನ್ನ ನಾವು ಆಚರಣೆ ಮಾಡಬೇಕು ಅಂದ್ರೆ ಒಂದು ಅಷ್ಟಮಿ ತಿಥಿ ಇರಬೇಕು, ಮತ್ತೆ ರೋಹಿಣಿ ನಕ್ಷತ್ರ ಕೂಡ ಇರಬೇಕು. ಅಂದ್ರೆ ಶ್ರೀ ಕೃಷ್ಣ ಪರಮಾತ್ಮ ದ್ವಾಪರ ಯುಗದಲ್ಲಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಅಷ್ಟಮಿ ತಿಥಿಯಂದು ರೋಹಿಣಿ ನಕ್ಷತ್ರದಲ್ಲಿ ಅವರ ಜನನ ಆಗಿರುತ್ತೆ. ಆ ಕಾರಣದಿಂದಾನೇ ನಮಗೆ ಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಣೆ ಮಾಡಬೇಕು ಅಂದ್ರೆ ಒಂದು ರೋಹಿಣಿ ನಕ್ಷತ್ರ ಕೂಡ ಇರಬೇಕು, ಅಷ್ಟಮಿ ತಿಥಿ ಕೂಡ ಇರಬೇಕು. ಹಾಗಾಗಿ ಅಷ್ಟಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ರೋಹಿಣಿ ನಕ್ಷತ್ರ ಯಾವ ಸಮಯದಲ್ಲಿ ಇರುತ್ತೆ, ಯಾವ ಸಮಯದಲ್ಲಿ ಮನೆಗಳಲ್ಲಿ ಪೂಜೆಗಳನ್ನ ಮಾಡಬೇಕು, ಯಾವ ರೀತಿ ನೈವೇದ್ಯ ಇಡಬೇಕು, ಸಂಪೂರ್ಣ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ನಮ್ಮೆಲ್ಲ ಇಷ್ಟಾರ್ಥಗಳನ್ನ ಈಡೇರಿಸ್ಕೋಬೇಕು ಅಂದ್ರೆ ಸಾಕಷ್ಟು ಜನ ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಪಡ್ತಾ ಇರ್ತೀರಾ. ಅಂಥವ್ರು ಕೂಡ ಈ ಒಂದು ಕೃಷ್ಣ ಜನ್ಮಾಷ್ಟಮಿಯ ದಿನ ಸರಳವಾದ ವಿಧಾನದಲ್ಲಿ ಪೂಜೆ ಮಾಡೋದ್ರಿಂದ, ಅಂದ್ರೆ ಅಂಬೆಗಾಲು ಕೃಷ್ಣನನ್ನ ಪೂಜೆ ಮಾಡೋದ್ರಿಂದ ಖಂಡಿತವಾಗ್ಲೂ ಆ ಭಗವಂತನ ಆಶೀರ್ವಾದ ಇದ್ರೆ ಮುಂದಿನ ವರ್ಷದಷ್ಟೊತ್ತಿಗೆ ನಿಮ್ಮ ಮನೇಲೂ ಕೂಡ ಒಂದು ಪುಟ್ಟ ಕೃಷ್ಣನನ್ನ ನೀವು ಎತ್ತಿ ಆಡಿಸಬಹುದು. ಹಾಗಾಗಿ ಭಕ್ತಿ ಶ್ರದ್ಧೆಯಿಂದ ಈ ಒಂದು ಜನ್ಮಾಷ್ಟಮಿ ಪೂಜೆಯನ್ನ ಸರಳವಾಗಿ ಮನೆಯಲ್ಲಿ ಆಚರಣೆ ಮಾಡ್ಕೊಳ್ಳಿ. ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಅಂದ್ರೆ ತುಂಬಾನೇ ವಿಶೇಷವಾಗಿರುವಂಥದ್ದು. ಇಡೀ ಭಾರತಾದ್ಯಂತ ವಿಭಿನ್ನವಾಗಿ ಇದನ್ನ ಆಚರಣೆ ಮಾಡ್ಲಾಗತ್ತೆ. ಅಂದ್ರೆ ಪ್ರತಿಯೊಬ್ರು ಕೂಡ ಈ ಒಂದು ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನ ಅವರದ್ದೇ ಆದಂತ ರೀತಿ ನೀತಿ ವಿಧಿ ವಿಧಾನಗಳಲ್ಲಿ ಆಚರಣೆ ಮಾಡೇ ಮಾಡ್ತಾರೆ. ಅಷ್ಟಮಿ ತಿಥಿ ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಸೋಮವಾರ ಮಧ್ಯರಾತ್ರಿ ಕಳೆದ ನಂತರ, ಅಂದ್ರೆ ಬ್ರಹ್ಮ ಮುಹೂರ್ತ ಅಂತಾನೆ ಹೇಳ್ಬೋದು. ಮೊದಲನೇ ಜಾವ, ಬ್ರಹ್ಮ ಮುಹೂರ್ತದ ಮೊದಲನೇ ಜಾವ ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತೆ ಮಾರನೇ ದಿನ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಕೂಡ ಮಧ್ಯರಾತ್ರಿ ಕಳೆದ ನಂತರ ಎರಡು ಗಂಟೆ ಇಪ್ಪತ್ತು ನಿಮಿಷಕ್ಕೆ ಕೊನೆಗೊಳ್ಳುತ್ತೆ. ಅಂದ್ರೆ ಈ ಒಂದು ಅಷ್ಟಮಿ ತಿಥಿ ಮಧ್ಯರಾತ್ರಿ ಕಳೆದ ನಂತರ ಬೆಳಗಿನ ಜಾವ ಪ್ರಾರಂಭ ಆಗುತ್ತೆ, ಮತ್ತೆ ಬೆಳಗಿನ ಜಾವದಲ್ಲೇನೆ ಮುಕ್ತಾಯ ಆಗ್ಬಿಡುತ್ತೆ. ಹಾಗೆ ರೋಹಿಣಿ ನಕ್ಷತ್ರ ಕೂಡ ಅಷ್ಟೇ, ಆಗಸ್ಟ್ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಐವತ್ತೈದು ನಿಮಿಷಕ್ಕೆ ಪ್ರಾರಂಭ ಆಗುತ್ತೆ. ಮತ್ತೆ ಮಾರನೇ ದಿನ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷಕ್ಕೆ ರೋಹಿಣಿ ನಕ್ಷತ್ರ ಕೂಡ ಮುಕ್ತಾಯ ಆಗುತ್ತೆ. ಅಂದ್ರೆ ನಮ್ಗೆ ಉದಯ ಕಾಲಕ್ಕೆ ಅಷ್ಟಮಿ ತಿಥಿ ಇಪ್ಪತ್ತಾರನೇ ತಾರೀಕೆ ಇರುತ್ತೆ. ಹಾಗಾಗಿ ನಾವು ಇಪ್ಪತ್ತಾರನೇ ತಾರೀಕೇನೆ ಕೃಷ್ಣ ಜನ್ಮಾಷ್ಟಮಿ ಹಬ್ಬವನ್ನ ಆಚರಣೆ ಮಾಡ್ಬೇಕು. ಮತ್ತೆ ಆ ಕೃಷ್ಣನ ಜನನ ರಾತ್ರಿ ಹನ್ನೆರಡು ಗಂಟೆನಲ್ಲಿ ಆಗಿರೋದ್ರಿಂದ ಇಪ್ಪತ್ತಾರನೇ ತಾರೀಕು ನಾವು ಸಂಜೆ ಪೂಜೆ ಮಾಡ್ಕೊಳ್ಳೋದ್ರಿಂದ ನಮ್ಗೆ ಅಷ್ಟಮಿ ತಿಥಿನೂ ಇರುತ್ತೆ, ರೋಹಿಣಿ ನಕ್ಷತ್ರ ಕೂಡ ಇರುತ್ತೆ. ಆ ದಿನ ಏಳು ಗಂಟೆ ನಂತರ, ಅಂದ್ರೆ ರಾತ್ರಿ ಏಳು ಗಂಟೆ ನಂತರ ನಾವು ಪೂಜೆನ ಮಾಡ್ಕೋಬಹುದು. ತುಂಬಾ ಜನ ಮಧ್ಯಾಹ್ನ ಹನ್ನೆರಡು ಗಂಟೆ ಮತ್ತು ರಾತ್ರಿ ಹನ್ನೆರಡು ಗಂಟೆಗೆ ಪೂಜೆ ಮಾಡುವಂತ ಪದ್ಧತಿ ಇರುತ್ತೆ.
ಮಧ್ಯಾಹ್ನ ಪೂಜೆ ಮಾಡೋದಾದ್ರೆ ಹನ್ನೊಂದು ಗಂಟೆ ಇಪ್ಪತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಹತ್ತು ನಿಮಿಷದವರೆಗೆ ಪೂಜೆನ ಮಾಡ್ಕೋಬಹುದು. ಒಳ್ಳೆ ಶುಭ ಮುಹೂರ್ತ ಇರುತ್ತೆ. ಸಂಜೆ ಪೂಜೆ ಮಾಡುವಂಥವ್ರು ಸಂಜೆ ಏಳು ಗಂಟೆ ನಂತರ ಪೂಜೆ ಮಾಡ್ಕೋಬಹುದು. ನಾವು ಸಂಜೆ ಐದು ಗಂಟೆಯಿಂದ ಎಲ್ಲಾ ರೀತಿ ಸಿದ್ಧತೆಯನ್ನು ಮಾಡಿಕೊಂಡು ಕೃಷ್ಣನಿಗೆ ಅಲಂಕಾರ ಮಾಡಿ, ಕೃಷ್ಣನ ಹೆಜ್ಜೆಗಳನ್ನ ಇಟ್ಟು, ನೈವೇದ್ಯಗಳನ್ನೆಲ್ಲ ಇಟ್ಟು, ಇದಕ್ಕೆಲ್ಲ ನಾವು ಅಲಂಕಾರ ಮಾಡಿ ನಾವು ಪೂಜೆ ಶುರು ಮಾಡೋಷ್ಟೊತ್ತಿಗೆ ಆರೂವರೆ ಏಳು ಗಂಟೆ ಆಗುತ್ತೆ. ಆ ಸಮಯದಲ್ಲಿ ಖಂಡಿತವಾಗ್ಲೂ ಪೂಜೆ ಮಾಡ್ಕೋಬಹುದು. ಆ ದಿನ ಪೂರ್ತಿ ಉಪವಾಸ ಇರ್ಬೇಕಾಗತ್ತೆ. ಮತ್ತೆ ಕೃಷ್ಣನ ಹೆಜ್ಜೆಗಳು ಮನೆ ಒಳಗಡೆ ಬರೋ ರೀತಿ ಬರಿಬೇಕು. ಮೊದಲು ಬಲಗಾಲನ್ನ ಇಟ್ಟು ಆ ನಂತರ ಎಡಗಾಲು, ಈ ರೀತಿ ನಾವು ಎಷ್ಟು ಹೆಜ್ಜೆ ಬೇಕಾದ್ರೂ ಬರಿಬಹುದು. ಮೊದಲು ಬಲಗಾಲಿಂದ ಪ್ರಾರಂಭ ಮಾಡ್ಬೇಕು. ಅಷ್ಟೇ ಅಲ್ಲದೆ ನಿಮ್ಮ ಮನೆಗಳಲ್ಲಿ ಭಗವದ್ಗೀತೆ, ವಿಷ್ಣು ಸಹಸ್ರನಾಮ ಬುಕ್ಗಳೆಲ್ಲ ನೀವು ಇಟ್ಕೊಂಡಿದ್ರೆ ಅದನ್ನು ಕೂಡ ಆ ದಿನ ಪೂಜೆಗೆ ಇಟ್ಟು ನೀವು ಪೂಜೆ ಮಾಡ್ಬೇಕು. ತುಂಬಾನೇ ಒಳ್ಳೇದು. ಮಕ್ಕಳ ಫಲಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇದ್ರೆ ಅಂಬೆಗಾಲು ಕೃಷ್ಣನ ನೀವು ಆ ದಿನ ತಗೊಂಡ್ ಬನ್ನಿ, ಅಥವಾ ನೀವು ಈಗ್ಲಿಂದನೇ ತಂದು ಇಟ್ಕೋಬಹುದು. ಸೋಮವಾರ ದಿನ ಚೆನ್ನಾಗಿ ತೊಳೆದು ಹಾಲಿನ ಅಭಿಷೇಕನ ಮಾಡಿ. ಕೃಷ್ಣ ಅಂದ್ರೆ ವಿಷ್ಣುವಿನ ಅವತಾರ. ಹಾಗಾಗಿ ವಿಷ್ಣುವನ್ನ ನಾವು ಅಲಂಕಾರ ಪ್ರಿಯ ಅಂತ ಹೇಳ್ತೀವಿ. ಕೃಷ್ಣನು ಕೂಡ ಹಾಗೆ ಅಲಂಕಾರ ಪ್ರಿಯ. ಬಗೆ ಬಗೆ ಹೂಗಳು, ನೀವು ಎಷ್ಟು ನೀವು ಹೂಗಳನ್ನ ಇಟ್ಟು ಅಲಂಕಾರ ಮಾಡ್ತಿರೋ, ಮತ್ತೆ ಏನೆಲ್ಲ ನೀವು ಆಭರಣಗಳನ್ನ ಇಟ್ಟು ಅಲಂಕಾರ ಮಾಡ್ತಿರೋ, ಮುತ್ತಿನ ಮಾಲೆಗಳಂದ್ರೆ ತುಂಬಾನೇ ಇಷ್ಟ. ನಿಮ್ಗೆ ಎಷ್ಟು ವೆರೈಟಿ ಹೂ ಸಿಗುತ್ತೋ, ಮತ್ತೆ ಮುತ್ತಿನ ಮಾಲೆ ಆಗಿರ್ಲಿ, ನವಿಲುಗರಿಗಳಾಗಿರ್ಲಿ, ಇದನ್ನೆಲ್ಲ ಇಟ್ಟು ಚೆನ್ನಾಗಿ ಅಲಂಕಾರ ಮಾಡಿ ಪೂಜೆ ಮಾಡ್ಬೇಕು. ಏನೇ ಹೂಗಳನ್ನ ಇಟ್ಟು ನೀವು ಅಲಂಕಾರ ಮಾಡಿದ್ರು ಕೂಡ ತುಳಸಿಯನ್ನ ಮಾತ್ರ ಮರಿಬೇಡಿ. ತುಳಸಿನೂ ಕೂಡ ಇಡ್ಲೇಬೇಕು. ಕೃಷ್ಣ ತುಳಸಿ ಪ್ರಿಯ, ನಿಮ್ಮೆಲ್ರಿಗೂ ಕೂಡ ಗೊತ್ತು. ಅಷ್ಟೇ ಅಲ್ಲದೆ ಭೋಜನ ಪ್ರಿಯ ಕೂಡ. ಹಾಗಾಗಿ ಆ ದಿನ ನೀವು ಮನೆಯಲ್ಲಿ ಫ್ರೆಶ್ ಆಗಿ ಬೆಣ್ಣೆ ಏನಾದ್ರೂ ಮಾಡಿಟ್ಟಿದ್ರೆ ಮರಿದೇ ನೈವೇದ್ಯಕ್ಕಿಡಿ. ಮತ್ತೆ ಅದ್ರ ಜೊತೆಗೆ ಬಗೆ ಬಗೆ ತಿಂಡಿಗಳು, ಎಷ್ಟು ವೆರೈಟಿ ನೀವು ತಿಂಡಿ ಮಾಡಿಡ್ತೀರೋ ಅಷ್ಟು ಕೂಡ ಕೃಷ್ಣನ್ಗೆ ಪ್ರಿಯವಾಗತ್ತೆ. ಹಾಗಾಗಿ ಆ ದಿನ ಹದಿನಾರು ಬಗೆ ನೈವೇದ್ಯನ ಇಡ್ಬೇಕು ಅಂತ ಹೇಳ್ತಾರೆ. ಸಾಧ್ಯವಾದಷ್ಟು ಪ್ರಯತ್ನ ಮಾಡಿ ಮೂರು, ಆರು, ಒಂಬತ್ತು ಬಗೆ ನೈವೇದ್ಯಗಳನ್ನ ಇಡ್ಬೇಕು. ಬೆಣ್ಣೆ, ಎಳ್ಳುಂಡೆ, ಕಡಲೆ ಉಂಡೆ, ಪುರಿ ಉಂಡೆ, ನಿಪ್ಪಟ್ಟು, ಚಕ್ಲಿ, ಕೋಡ್ಬಳೆ ಈ ರೀತಿ. ಮತ್ತೆ ಅವಲಕ್ಕಿನ ಮಾತ್ರ ಮರಿಬೇಡಿ. ಅವಲಕ್ಕಿನಲ್ಲೂ ಕೂಡ ಅಷ್ಟೇ, ಸಿಹಿ ಅವಲಕ್ಕಿ, ಖಾರದ ಅವಲಕ್ಕಿ, ನಿಮ್ಮ ಇಷ್ಟ ಮತ್ತು ನಿಮ್ಮ ಶಕ್ತ್ಯಾನುಸಾರ ನಿಮಗೆ ಎಷ್ಟಾಗುತ್ತೋ ಅಷ್ಟು ಬಗೆ ನೈವೇದ್ಯನ ಮಾಡಿ ಇಟ್ಟು ಪೂಜೆ ಮಾಡಿ, ತುಂಬಾನೇ ಒಳ್ಳೇದು. ಹಾಲು, ಹಣ್ಣು ಮತ್ತೆ ಹಾಲಿಂದ ಮಾಡಿರುವಂಥ ಪಾಯಸ, ಈ ಆ, ಕ್ಷೀರಾನ್ನ ಅಂತ ಕೂಡ ಹೇಳ್ತಾರೆ. ಅಕ್ಕಿ ಮತ್ತೆ ಹಾಲಿನಿಂದ ಮಾಡುವಂಥ ಪಾಯಸ ಶ್ರೀ ಕೃಷ್ಣ ಪರಮಾತ್ಮನಿಗೆ ತುಂಬಾನೇ ಇಷ್ಟ ಆಗುತ್ತೆ. ಹಾಗಾಗಿ ಕೃಷ್ಣನಿಗೆ ಇಷ್ಟವಾದಂಥ ಮೂರು ಬಗೆ ನೈವೇದ್ಯನಾದ್ರೂ ಆ ದಿನ ಮಾಡ್ಲೇಬೇಕು. ಆವತ್ತಿನ ದಿನ ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿ, ತಲೆಗೆ ಸ್ನಾನ ಮಾಡಿ, ಪೂಜಾ ರೂಮೆಲ್ಲ ರೆಡಿ ಮಾಡಿ ಇಟ್ಕೊಳ್ಳಿ. ಭಾನುವಾರ ನಿಮ್ಗೆ ಸಮಯ ಸಿಗುತ್ತೆ ಪೂಜಾ ರೂಮ್ ಕ್ಲೀನ್ ಮಾಡ್ಕೊಳ್ಳೋದಿಕ್ಕೆ.
ಸೋಮವಾರ ಬೆಳಗ್ಗೆ ಬೇಗೆದ್ದು ಮನೆ ಕ್ಲೀನ್ ಮಾಡಿ ತಲೆಗೆ ಸ್ನಾನ ಮಾಡಿ ಮಡಿ ಬಟ್ಟೆಗಳನ್ನ ಉಟ್ಕೋಬೇಕು. ಆದಷ್ಟು ಆ ದಿನ ಹಳದಿ ಬಣ್ಣದ ಬಟ್ಟೆಗಳನ್ನ ಹಾಕೊಳ್ಳೋದು ತುಂಬಾನೇ ಒಳ್ಳೇದು. ಪೂಜಾ ರೂಮ್ ಎಲ್ಲ ರೆಡಿ ಮಾಡ್ಕೊಳ್ಳಿ. ನೀವು ಯಾವ ಜಾಗದಲ್ಲಿ ಕೃಷ್ಣನ ಪ್ರತಿಷ್ಠಾಪನೆ ಮಾಡ್ಬೇಕು ಅನ್ಕೊಂಡಿದ್ದೀರೋ ಆ ಜಾಗನ ಗೋಮೂತ್ರ ಹಾಕಿ ಚೆನ್ನಾಗಿ ಒರೆಸಿ ಅಲ್ಲೊಂದು ಪೀಠನ ಇಟ್ಟು ಅದ್ರ ಮೇಲೆ ಒಂದು ಹಳದಿ ವಸ್ತ್ರನ ಹಾಕ್ಬೇಕು. ಇಲ್ದಿದ್ರೆ ಅಷ್ಟದಳ ಪದ್ಮನ ಬರೆದು ಒಂದು ಪ್ಲೇಟ್ನಲ್ಲಿ ಅಕ್ಕಿನ ಇಟ್ಟು ಅದ್ರ ಮೇಲೆ ಶ್ರೀ ಕೃಷ್ಣ ಪರಮಾತ್ಮನನ್ನ ಪ್ರತಿಷ್ಠಾಪನೆ ಮಾಡಿ. ಕೃಷ್ಣನ ವಿಗ್ರಹ ರಾಧಾಕೃಷ್ಣ ಅಥವಾ ಲಕ್ಷ್ಮೀ ನಾರಾಯಣ ಕೃಷ್ಣನ ಫೋಟೋ ಆಗಿರ್ಬಹುದು ಅಥವಾ ಹಸು ಜೊತೆ ನಿಂತಿರುವಂತ ಕೃಷ್ಣ ಆಗಿರ್ಬಹುದು. ನಿಮ್ಮ ಮನೇಲಿ ಯಾವ ರೀತಿ ಕೃಷ್ಣನ ನೀವು ಇಟ್ಕೊಂಡಿದ್ದೀರೋ ಆ ಕೃಷ್ಣನ ಅಲ್ಲಿ ಪ್ರತಿಷ್ಠಾಪನೆ ಮಾಡಿ ನೀವು ಗೆಜ್ಜೆ ವಸ್ತ್ರನ ಏರಿಸಿ ತುಳಸಿ ಮಾಲೆಯನ್ನ ಹಾಕ್ಬೇಕು. ಎಷ್ಟು ವೆರೈಟಿ ಹೂಗಳನ್ನ ತಂದಿರ್ತೀರೋ ಅದನ್ನೆಲ್ಲ ಇಟ್ಟು ಅಲಂಕಾರ ಮಾಡಿ ಒಂದು ನವಿಲ್ಗರಿನೂ ಕೂಡ ಇಟ್ಟು ಎರಡು ತುಪ್ಪದ ದೀಪಗಳನ್ನ ಹಚ್ಚಲೇಬೇಕು. ಅದನ್ನ ಮಾತ್ರ ಮರಿಲೇಬೇಡಿ. ಹಾಲು, ಮೊಸರು, ಬೆಣ್ಣೆ, ತುಪ್ಪ ಮತ್ತೆ ಬಗೆ ಬಗೆ ತಿಂಡಿಗಳು ಇದೆಲ್ಲನೂ ಕೂಡ ಕೃಷ್ಣನ್ಗೆ ತುಂಬಾ ಪ್ರಿಯವಾಗುತ್ತೆ. ಎಲ್ಲನೂ ಕೂಡ ಸ್ವಲ್ಪ ಸ್ವಲ್ಪ ಒಂದು ಚಿಕ್ಕ ಕಪ್ಗಳಲ್ಲಿ ಇಟ್ಟು ಪೂಜೆ ಮಾಡ್ಕೊಳ್ಳಿ. ಆಮೇಲೆ ಚಿಕ್ಕ ಮಕ್ಕಳನ್ನ ಯಾರನ್ನಾದ್ರೂ ಕರೆದು ಆ ಪ್ರಸಾದನ ಅವ್ರಿಗೆ ತಿನ್ನೋದಕ್ಕೆ ಕೊಡಿ. ಆದ್ರೆ ನೆನ್ಪಿಟ್ಕೊಳ್ಳಿ, ಸಾಧ್ಯವಾದಷ್ಟು ಆ ದಿನ ಬೆಳಗ್ಗೆಯಿಂದ ಉಪವಾಸ ಇದ್ರೆ ತುಂಬಾ ಒಳ್ಳೇದು. ಉಪವಾಸ ಮಾಡೋದಿಕ್ಕಾಗಲ್ಲ ಅನ್ನೋರು ಅನ್ನ ಮಾತ್ರ ತಿನ್ಬೇಡಿ. ಮತ್ತೆ ಆ ದಿನದ ಅಡುಗೆಗೆ ಈರುಳ್ಳಿ ಬೆಳ್ಳುಳ್ಳಿಯನ್ನ ಉಪಯೋಗಿಸ್ಬೇಡಿ. ಬೇರೆ ಏನ್ ಬೇಕಾದ್ರೂ ನೀವು ಮಾಡ್ಕೊಂಡು ತಿನ್ಬೋದು. ಉಪ್ಪಿಟ್ಟು, ಚಪಾತಿ ಮತ್ತೆ ಸಾಬುದಾನ ಅಥವಾ ಅವಲಕ್ಕಿಯಿಂದನೂ ಕೂಡ ನೀವ್ ಏನಾದ್ರೂ ಆ ದಿನ ತಿಂಡಿ ಮಾಡ್ಕೊಂಡು ತಿನ್ಬಹುದು. ಮೊದಲು ಗಣೇಶನನ್ನ ಪ್ರಾರ್ಥನೆ ಮಾಡ್ತಾ ಪೂಜೆನ ಪ್ರಾರಂಭ ಮಾಡಿ. ಕೃಷ್ಣನ ಸ್ತೋತ್ರಗಳನ್ನ ಹೇಳ್ಕೊಂಡು ತುಳಸಿಯಿಂದ ಕೃಷ್ಣನ ಅಷ್ಟೋತ್ತರನ ಮಾಡ್ಕೊಳ್ಳಿ. ಕೃಷ್ಣನ ಅಷ್ಟೋತ್ತರವನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿರ್ತೀನಿ, ನೋಡಿ ಬರ್ದಿಟ್ಕೊಳ್ಳಿ. ನಿಮಗೆ ಅದನ್ನ ಉಚ್ಚಾರಣೆ ಮಾಡೋದಕ್ಕೆ ಬರಲ್ಲ ಅಂದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ತಾ ನೂರ ಎಂಟು ಸಲ ಹೇಳ್ತಾ ತುಳಸಿಯಿಂದ ಅರ್ಚನೆ ಮಾಡ್ಕೊಳ್ಳಿ. ಅಥವಾ ಓಂ ಕೃಷ್ಣಾಯ ವಾಸುದೇವಾಯ ಗೋವಿಂದಾಯ ನಮೋ ನಮಃ ಅಂತ ಹೇಳ್ತಾ ಇದನ್ನಾದ್ರೂ ನೀವು ನೂರ ಎಂಟು ಸಲ ಹೇಳ್ತಾ ತುಳಸಿಯಿಂದ ಅರ್ಚನೆ ಮಾಡ್ಕೋಬೇಕು. ಆ ದಿನ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಕೃಷ್ಣ ಜನ್ಮಾಷ್ಟಮಿ ಹಬ್ಬ ಬಂದಿದೆ. ಹಾಗಾಗಿ ಪ್ರತಿಯೊಬ್ಬರ ಇಷ್ಟಾರ್ಥಗಳು ಕೂಡ ಈಡೇರುತ್ತೆ. ಸರ್ವಾರ್ಥ ಸಿದ್ಧಿ ಯೋಗ ಇಪ್ಪತ್ತಾರನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆ ಐವತ್ತು ನಿಮಿಷಕ್ಕೆ ಪ್ರಾರಂಭ ಆಗತ್ತೆ. ಮತ್ತೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಅಂದ್ರೆ ಮಾರನೇ ದಿನ ಮಂಗಳವಾರ ಬೆಳಗ್ಗೆ ಆರು ಗಂಟೆವರೆಗೂ ಕೂಡ ಇರುತ್ತೆ. ಹಾಗಾಗಿ ಇಪ್ಪತ್ತಾರನೇ ತಾರೀಕು ಸೋಮವಾರ ಬೆಳಗಿನಿಂದನೇ ನೀವು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ನಿಮ್ಗೆ ಭಾನುವಾರ ದೇವ್ರ ಮನೆ ಕ್ಲೀನ್ ಮಾಡೋದಕ್ಕೆ ಸಮಯ ಸಿಗ್ಲಿಲ್ಲ ಅಂದ್ರೆ ಸೋಮವಾರ ಕೂಡ ಮಾಡ್ಕೋಬಹುದು. ಸೋಮವಾರ ಎಲ್ಲನೂ ಕೂಡ ಕ್ಲೀನ್ ಮಾಡ್ಕೊಂಡು ಸಂಜೆ ಏಳು ಗಂಟೆ ನಂತರ ನೀವು ಪೂಜೆನ ಪ್ರಾರಂಭ ಮಾಡಿ ಸರ್ವಾರ್ಥ ಸಿದ್ಧಿ ಯೋಗದಲ್ಲಿ ಶ್ರೀ ಕೃಷ್ಣನ ನೀವು ಆರಾಧನೆಯನ್ನ ಮಾಡಬಹುದು. ಉಪವಾಸ ಆಚರಣೆ ಮಾಡುವಂತವ್ರು ಆ ದಿನ ಪೂರ್ತಿ ಉಪವಾಸ ಇರ್ಬೇಕು. ಅಥವಾ ರಾತ್ರಿ ಹನ್ನೆರಡು ಗಂಟೆವರೆಗೂ ಉಪವಾಸ ಇದ್ದು ಆ ನಂತರ ಕೃಷ್ಣನಿಗೆ ಮತ್ತೊಮ್ಮೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಆಮೇಲೆ ಏನಾದ್ರೂ ತಿಂದು ಅವ್ರ ಉಪವಾಸನ ಬಿಡ್ಬೋದು. ಅಥವಾ ಮಾರನೇ ದಿನ ಇಪ್ಪತ್ತೇಳನೇ ತಾರೀಕು ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿ ಏನಾದ್ರೂ ತಿಂದು ಅಂದ್ರೆ ಏಳು ಗಂಟೆ ನಂತರ ಅವ್ರು ಏನಾದ್ರೂ ತಿಂದು ಉಪವಾಸನ ಬಿಡಬಹುದು. ಈ ರೀತಿ ನೀವು ಉಪವಾಸ ಆಚರಣೆನ ಮಾಡಬಹುದು. ಇನ್ನು ಮಕ್ಕಳ ಫಲಕ್ಕಾಗಿ ನೀವೇನಾದ್ರೂ ಈ ಪೂಜೆ ಮಾಡ್ತೀರಾ ಅಂದ್ರೆ ಅಂಬೆಗಾಲು ಕೃಷ್ಣನ ತಗೊಂಡ್ ಬನ್ನಿ. ತಗೊಂಡ್ ಬಂದು ತೊಟ್ಲುಗಳು ಕೂಡ ಸಿಗುತ್ತೆ. ಯಾವುದೇ ರೀತಿ ತೊಟ್ಲಾದ್ರೂ ಆಗಿರಬಹುದು.
ತೊಳೆದು ಅಂಬೆಗಾಲು ಕೃಷ್ಣನಿಗೂ ಕೂಡ ಅಭಿಷೇಕ ಮಾಡಬೇಕು. ಹಾಲಿನಿಂದ ಅಭಿಷೇಕ ಮಾಡಿ ಶುದ್ಧವಾದ ನೀರಲ್ಲಿ ತೊಳೆದು ಗಂಧ, ಅರಿಶಿಣ, ಕುಂಕುಮನ ಹಚ್ಚಿ ತುಳಸಿಯನ್ನ ಇಟ್ಟು ಆ ತೊಟ್ಲು ಒಳಗಡೆ ಒಂದು ಹಳದಿ ಬಣ್ಣದ ವಸ್ತ್ರನ ಹಾಕಿ ಅದರೊಳಗಡೆ ಕೃಷ್ಣನನ್ನ ಮಲಗಿಸಿ ನೀವು ಅದನ್ನ ತೂಗ್ತಾ ನೀವು ಪೂಜೆನ ಮಾಡ್ಕೊಳ್ಳಿ. ತುಂಬಾ ಒಳ್ಳೆಯದು. ಒಂದು ವರ್ಷದವರೆಗೂ ಆ ತೊಟ್ಲನ್ನ ಹಾಗೆ ಇಟ್ಕೊಂಡಿರಿ. ದೇವರ ದಯೆಯಿಂದ ನಿಮಗೆ ಆಶೀರ್ವಾದ ಸಿಕ್ಕಿ ಏನಾದ್ರೂ ನಿಮ್ಮ ಮನೇಲೂ ಕೂಡ ತೊಟ್ಲು ಕಟ್ಟುವಂತ ಭಾಗ್ಯ ಏನಾದ್ರೂ ಬಂದ್ರೆ ಆ ನಂತರ ನೀವು ಮಗು ಆದ್ಮೇಲೆ ಆ ತೊಟ್ಲನ್ನ ತಗೊಂಡು ಹೋಗಿ ಯಾವುದೇ ಕೃಷ್ಣ ಅಥವಾ ವಿಷ್ಣುವಿನ ಕ್ಷೇತ್ರಕ್ಕೆ ಹೋಗಿ ಅಲ್ಲಿ ಆ ಮರಕ್ಕೆ ನೀವು ಕಟ್ಬಿಟ್ಟು ಬರಬಹುದು. ತುಂಬಾನೇ ಸರಳವಾದಂಥ ವಿಧಾನ. ನಂಬಿಕೆ ಶ್ರದ್ಧೆಯಿಂದ ಮಾಡಿ. ನಂಬಿಕೆನೇ ಜೀವನ ಅಲ್ವಾ? ಜೀವನದಲ್ಲಿ ಬರುವಂಥ ನಾನಾ ಕಷ್ಟಗಳಿಗೆ ನಮ್ಮ ಒಂದು ಕರ್ಮ ಫಲಗಳು ಅಥವಾ ಗ್ರಹ ದೋಷಗಳೇ ಕಾರಣ ಆಗಿರುತ್ತೆ. ಈ ರೀತಿ ನಾವು ವ್ರತ ಪೂಜೆಗಳನ್ನ ಆಚರಣೆ ಮಾಡೋದ್ರಿಂದ ಅವೆಲ್ಲ ಸ್ವಲ್ಪ ಮಟ್ಟಿಗಾದ್ರೂ ನಿವಾರಣೆಯಾಗಿ ಒಳ್ಳೆ ಫಲಗಳು ಸಿಗ್ತಾ ಹೋಗುತ್ತೆ. ಕೃಷ್ಣ ಜನ್ಮಾಷ್ಟಮಿ ಆಚರಣೆ ಬಗ್ಗೆ ಇನ್ನಷ್ಟು ಮಾಹಿತಿಯೊಂದಿಗೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ ಬರ್ಲಾ?